ಈಗ hanamatha lamani ಒಂದು ಕಡೆ ಇದ್ದೀನಿ ಅಂತ ಹೇಳಿದ್ರು. ಒಂದು ನಮ್ಮ ಪುಂಡ್ಲಿಕ lamani ಮದುವೆ ಕಾರ್ಯಕ್ರಮಕ್ಕೆ ಹೊಂಟಿದ್ದೀವಿ. ಸೊ ಎಲ್ಲಿದ್ದಾರಂತ ಒಂಚೂರು ನೋಡ್ರಿ. ಅಣ್ಣ ನಮಸ್ಕಾರ. ಇದೇನಿದು ನ್ಯಾಚುರಲ್ ವಾತಾವರಣದೊಳಗ? ಆ
ನಿದ್ದೆ ಬಾರಿ ಎತ್ತು.
ಬರೋದ ಲೇಟ್ ಬರ್ತದೆ, ಭಾಳ ಬಂದ್ ಭಾಳ ಆತದ.
ಹೌದನ್ನ.
ಇವತ್ತ ನಮ್ಮ ಪುಂಡ್ಲಿಕಣ್ಣರ ಮದುವೆಗೆ ಹೊಂಟಿವಿ ಎಲ್ಲ ಕಲಾವಿದರು ಸೇರ್ಕೊಂಡು.
ವಿಡಿಯೋ ಮಾಡಿ.
ಆ ಪಾಪ ಕಾಯ್ಕೋತ ಕೂತಿದ್ದಾರೆ. ಇವತ್ತು ನಮ್ಮದು ಕಾರು. ಆ
ಯಾರಿಂದ ಸ್ಟ್ಯಾಂಡ್ ಎತ್ಕೊಂಡ್ ಬಂದ.
ಭಾರಿ ಆತಿಲ್ಲ ಇದು ತೆಲುಗು. ಇವತ್ತು ನಮ್ಮದು ಕಾರ್ ಕೆಟ್ಟು ಸ್ವಲ್ಪ ಬೇರೆ ಬಾಡಿಗೆ ಕಾರ್ ತಂದಿದ್ದೀವಿ ಇವತ್ತ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಈಗ ಪುಂಡ್ಲಿಕಣ್ಣರ ಮದುವೆಗೆ ಹೋಗ್ತಾ ಇದ್ವಿ.
ಏ ಅಪ್ಪಿ, ಬಾರ ನೀನು ಬಾ.
ಬಾ ಬಾ ಹೋಗೋಣ ಬಾ.
ಹ್ಯಾಪಿ ಮ್ಯಾರೇಡ್ ಲೈಫ್ ಪುಂಡ್ಲಿಕಣ್ಣ.
ಹೊಟ್ಟೆ ಹಸ್ತೈತ್ಲೆ, ಊಟ ಮಾಡಮ್ ಹೋಗಿ.
ಗೋಪಾಲಣ್ಣ, ಒಂದು ಫೋಟೋ ತಗೋ ಗೋಪಾಲಣ್ಣ.